ಪಾಂಡವಪುರ ತಾಲೂಕು ಚಿಕ್ಕಾಡೆ ಗ್ರಾಮ ಪಂಚಾಯಿತಿಗೆ ಒಳಪಡುವ ಮಡಕೆ ಪಟ್ಟಣ ಗ್ರಾಮಸ್ಥರಿಗೆ ಹಕ್ಕುಪತ್ರ ವಿತರಿಸಿದ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ. ಕಾರ್ಯಕ್ರಮವನ್ನು ಉದ್ದೇಶಿಸಿ ತಹಸೀಲ್ದಾರ್ ಸಂತೋಷ್ ಅವರು ಮಾತನಾಡಿ, ಕಾರಣಾಂತರದಿಂದ ಈ ಗ್ರಾಮದ ಗ್ರಾಮಸ್ಥರಿಗೆ ಹಕ್ಕುಪತ್ರವನ್ನು ನೀಡಲು ಸಾಧ್ಯವಾಗಿರಲಿಲ್ಲ. ಕೃಷ್ಣ ಎಂಬುವ ಯುವಕ ದಿನನಿತ್ಯ ಕಚೇರಿಗೆ ಬಂದು ಹಕ್ಕುಪತ್ರದಲ್ಲಿ ಆಗಿರುವ ಲೋಪದೋಷಗಳನ್ನು ಪರಿಶೀಲಿಸಿ ನಮಗೆ ಹಕ್ಕುಪತ್ರವನ್ನು ದೊರಕುವಂತೆ ಮಾಡಬೇಕು ಎಂದು ಹಲವಾರು ಬಾರಿ ಮನವಿಯನ್ನು ಮಾಡಿಕೊಂಡಿದ್ದರು. ಹಾಗೂ ಶಾಸಕರು ಹಕ್ಕುಪತ್ರದ ಬಗ್ಗೆ ದಾಖಲೆಗಳನ್ನು ಸರಿಯಾಗಿ ಪರಿಶೀಲಿಸಿ ಈ ಗ್ರಾಮಸ್ಥರಿಗೆ ಹಕ್ಕುಪತ್ರ ನೀಡಲು ತಿಳಿಸಿದರು. ಅದರಂತೆ ಈ ಗ್ರಾಮಕ್ಕೆ ಹಕ್ಕುಪತ್ರವನ್ನು ನೀಡುತ್ತಿದ್ದೀವಿ. ಆದ್ದರಿಂದ ಈ ತಾಲೂಕಿನಲ್ಲಿ ದಂಡಾಧಿಕಾರಿಯಾಗಿ ಕೆಲಸ ನಿರ್ವಹಿಸಲು ನನಗೆ ತುಂಬಾ ಸಂತೋಷವಾಗುತ್ತಿದೆ ಎಂದು ತಿಳಿಸಿದರು. ಸಭೆಯನ್ನು ಕುರಿತು ಮೇಲುಕೋಟೆ ವಿಧಾನಸಭಾ ಕ್ಷೇತ್ರದ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಅವರು ಮಾತನಾಡಿ, ಚುನಾವಣೆಯ ಸಮಯದಲ್ಲಿ ಈ ಗ್ರಾಮಕ್ಕೆ ನಾನು ಬಂದಾಗ ಗ್ರಾಮಸ್ಥರು ಹಕ್ಕುಪತ್ರದ ಬಗ್ಗೆ ನನಗೆ ತಿಳಿಸಿದರು. ಈ ವಿಷಯವನ್ನು ಕೇಳಿ ನನಗೆ ತುಂಬಾ ನೋವಾಗಿತ್ತು. ಸುಮಾರು ಎಂಬತ್ತು ವರ್ಷಗಳಿಂದ ಈ ಗ್ರಾಮದಲ್ಲಿ ವಾಸವಾಗಿದ್ದ ಗ್ರಾಮಸ್ಥರಿಗೆ ಹಕ್ಕುಪತ್ರ ಸಿಕ್ಕಿರಲಿಲ್ಲ. ಆದರೆ ಇಂದು ಈ ಗ್ರಾಮಸ್ಥರಿಗೆ ಹಕ್ಕುಪತ್ರ ನೀಡುವ ಸೌಭಾಗ್ಯ ದೊರಕಿದೆ. ಇದು ನನ್ನ ಒಬ್ಬನ ಶ್ರಮವಲ್ಲ. ಪೂರ್ಣ ಪ್ರಮಾಣವಾಗಿ ದಾಖಲೆಗಳನ್ನು ಪರಿಶೀಲಿಸಿ ಹಕ್ಕುಪತ್ರವನ್ನು ನೀಡುವುದಕ್ಕೆ ಶ್ರಮವಹಿಸಿರುವ ತಹಸೀಲ್ದಾರ್ ಸಂತೋಷ್ ಅವರು, ಶಿರಸ್ತಿದಾರ್ ಮೋಹನ್, ಆರ್ಐ ರವಿಚಂದ್ರನ್, ಮಹೇಂದ್ರ ಕೇಶ್ವರ್ಕರ್, ವೆಂಕಟೇಶ್, ವಿಎ ಗೂಳಪ್ಪ ಸೇರಿದಂತೆ ಒಟ್ಟಾಗಿ ಎಲ್ಲರೂ ಕೆಲಸ ಮಾಡಿರುವುದರಿಂದ ಈ ಹಕ್ಕುಪತ್ರವನ್ನು ವಿತರಿಸಲು ಸಾಧ್ಯವಾಯಿತು ಎಂದು ತಿಳಿಸಿದರು. ಹಾಗೂ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದ ಟಿಸಿ ಗುರಪ್ಪ, ವಿಜಯ್ ಕುಮಾರ್ ಹಾಗೂ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಅಕ್ಷತಾ, ಪಿಡಿಒ ಪ್ರಮೋದ್, ಸಿಬ್ಬಂದಿ ವರ್ಗದವರು ಹಾಗೂ ಗ್ರಾಮಸ್ಥರು ಸಭೆಯಲ್ಲಿ ಭಾಗಿಯಾಗಿದ್ದರು.
ಮಾಡಿದ್ದೀನಿ. ಇದಕ್ಕೆ ನಾನು ಮಾನ್ಯ ಶಾಸಕರಿಗೆ ಗೌರವಪೂರ್ವಕವಾಗಿ ವಂದನೆಗಳನ್ನ ಹೇಳ್ತೇನೆ. ಯಾಕಂದ್ರೆ ಅವ್ರು ಹೇಳ್ತಾನೆ ಇದ್ರು, ಮಾಡ್ಕೊಟ್ಬಿಡಿ ಬೇಗ, ಅದು ಸುಮ್ಮನೆ ತೊಂದರೆ ಕೊಡೋದು ಬೇಡ ಅವ್ರಿಗೆಲ್ಲ ಅಂತ. ಕಾನೂನಲ್ಲಿ ಅವಕಾಶ ಇತ್ತು, ಮಾಡಿಕೊಟ್ಟಿದ್ದೀನಿ. ಅದು ಬಿಟ್ಟರೆ ಬೇರೆ ನಾನು ಅತಿಶಯೋಕ್ತಿಯಾಗಿ ಯಾರೋ ಏನು ಹೇಳ್ದಾಗಂತ ಏನು ಮಾಡಿಲ್ಲ. ಈ ಅವಕಾಶ ಕಲ್ಪಿಸಿದ್ದು ನಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೇನೆ.
ಈ ಸುಮಾರು ಹಿಂದೆ ಬಂದಾಗ, ಚುನಾವಣೆ ಟೈಮಲ್ಲಿ ಬಂದಾಗ ನೋಡಿದ್ದು, ಎಲ್ಲ ತೋರಿಸಿದ್ರು ಏನೇನಾಗಿತ್ತು ಅನ್ನೋದ್ರ ಬಗ್ಗೆ. ಆ ಎಲ್ಲಾರ ಹೋರಾಟ, ಈಗ ನಾವು ಒಬ್ರದೇ ಅಲ್ಲ, ಗುರಪ್ಪ ಅವ್ರು ಇರ್ಬೋದು, ಆ ತಾಲೂಕು ಅಧ್ಯಕ್ಷರು ಇರ್ಬೋದು, ಪಂಚಾಯತಿಯವರಾಗಿರ್ಬೋದು, ಆ ತಹಸೀಲ್ದಾರು ಮತ್ತೆ ಅಲ್ಲಿ ಎಲ್ಲ ಸಿಬ್ಬಂದಿಯವರು, ಆರ್ ಐ ಮತ್ತೆ ವಿ ಎ ಎಲ್ಲರೂ ಕಷ್ಟಪಟ್ಟು ಇದನ್ನ ಮಾಡಿರೋಂಥ ಕೆಲಸ. ಆ ಮುತುವರ್ಜಿ ವಹಿಸಿ ಇದನ್ನ ಮಾಡ್ಕೊಡ್ಬೇಕು ಅನ್ನೋ ಒಂದು ಕೆಲಸ ಈ ಕಾರ್ಯಕ್ರಮನ ಮಾಡ್ಕೊಟ್ಟಿದ್ದಾರೆ ನಿಮ್ಮ ಹಕ್ಕುಪತ್ರಗಳನ್ನ. ನಾನ್ ಕೇಳ್ಕೊಳ್ಳೋದು ಇಷ್ಟೇ, ಈ ಸಮಯದಲ್ಲಿ ಈಗ ಈ ಹಕ್ಕುಪತ್ರ ಕೊಟ್ಟಿರೋದು ಖುಷಿ ಆಯ್ತು ನಿಮ್ಗೆ. ಇನ್ನು ಮುಂದೆ ಆಗಿ ನೀವು ಮಾಡ್ಕೊಟ್ಬಿಟ್ರೆ ಅದನ್ನ ಅವ್ರುಗಳಿಗೆ ನೆಮ್ಮದಿಯಾಗಿರ್ಬೋದು. ಅದನ್ನ ನಾವು ಕೇಳ್ಕೊಳ್ಳೋದು ನಿಮ್ಮಿಂದ, ನೀವುಗಳು ಅವ್ರ ಹತ್ರ ಏನೇನ್ ದಾಖಲಾತಿಗಳು ಕೇಳ್ತಾರೆ ಅದನ್ನ ಅದು ಒದಗಿಸ್ಕೊಟ್ಟು ನೀವು ಆ ಈ ಸೊತ್ತು ನಮ್ಮ ಖಾತೆ ಮತ್ತೆ ಈ ಸೊತ್ತು ಮಾಡಿಸ್ಕೊಬಿಟ್ರೆ ಈಗ ಏನಾಗೋಯ್ತದೆ, ಈಗ ನಿಮ್ಮನ್ಗೆ ನೋಡಿದೀವಿ ಬೇರೆ ಕಡೆ, ಈ ಬತ್ತು ಹಕ್ಕುಪತ್ರ ಬಂತು ಅಂದ ತಕ್ಷಣ ಮರ್ತು ಬಿಡ್ತೀರಿ.
ಇರೋ ವಾಸ್ತವಾಂಶ, ಹಕ್ಕುಪತ್ರ ಬಂತು ಅಂದ್ರೆ ನಿಮ್ ಮನೆ ಬಂತು ಅಂತ ಅಲ್ಲ. ಹಕ್ಕುಪತ್ರ ಕೊಟ್ಟಿದೀವಿ, ಇದಾದ್ಮೇಲೆ ಖಾತೆ ಮತ್ತೆ ಈ ಸೊತ್ತು ಮಾಡಿಸ್ಕೊಂಡಾಗ ನಿಮ್ದು ಅಂತ. ಅದನ್ನ ಆದಷ್ಟು ಬೇಗ ಅವರುವೇ ಮಾಡ್ಕೊಡ್ತಾರೆ ಅಂತ ಅವರೇ ಸ್ವಯಂ ಸ್ವಯಂ ಒಪ್ಕೊಂಡಿರೋದ್ರಿಂದ ಏನೂ ಸಮಸ್ಯೆ ಇರಕ್ಕಿಲ್ಲ. ದಯವಿಟ್ಟು ಮತ್ತೆ ಮತ್ತೆ ಹೇಳ್ತೀನಿ, ಅದನ್ನ ಅದೇನ್ ದಾಖಲಾತಿಗಳೈತೆ ಮುಂದಿನ ವಾರನೇ ಮಾಡಿಸ್ಕೊಳ್ಳಿ. ಅದೇನ್ ಕಿಮ್ಮತ್ ಐತೆ ಅದೇನು ಸ- ಸ್ವಲ್ಪ ಕಮ್ಮಿ ಕಟ್ಟಿಸ್ಕೊಂಡು ಮಾಡಿಸ್ಕೊಳ್ಳಿ ಅಷ್ಟೇ. ಮಾಡಿಸ್ಬಿಟ್ಟು ಆ ಒಂದು ಅವ್ರಿಗೆ ಆ, ಅನುಕೂಲ ಆಗಂಗ್ ಮಾಡ್ಕೊಡಿ ಅಂತ ಕೇಳ್ಕೊಳ್ತೀನಿ. ಆಮೇಲೆ ಆ, ಎಲ್ಲಾರ ಹೋರಾಟದ ಫಲ ಇದು. ಆ, ಎಲ್ಲಾ ಯಾರ್ಯಾರು ಹೋರಾಟಕ್ಕೆ ಹೋರಾಟದಲ್ಲಿ ಭಾಗಿಯಾಗಿರೋಂತ ಎಲ್ಲಾರ್ಗೂ ನಾನು ಧನ್ಯವಾದಗಳನ್ನ ಹೇಳ್ತೀನಿ, ಈ ಹೋರಾಟ ಮಾಡಿ ಹಕ್ಕುಪತ್ರ ಕೊಡ್ಸಿರೋದಕ್ಕೋಸ್ಕರ. ಆ, ನಿಮ್ಗೆಲ್ಲ ಒಳ್ಳೇದಾಗ್ಲಿ ಆ, ಅಂತೇಳಿ ನನಗೆ ಈ- ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಕ್ಕೆ ಅವಕಾಶ ಮಾಡಿಕೊಟ್ಟಿರೋದಕ್ಕೆ.